ಲೇ ಚಿನಾಲಿ, ನಿನಗೆ ಹೇಳಿದ್ನೇ ಇಲ್ಲ ನಾನು, ಹೇಳಿದ್ನೇ ಇಲ್ಲ ನೀನು. ತಣ್ಣಗೆ ನಿನ್ನ ಪಾಡಿಗೆ ನೀ ಇರ. ಆ ನೀನು ಯಾವ ಸುದ್ದಿಗೆ ಹೋಗ್ಬೇಡ, ಏನು ಅನ್ನಕ್ಕೆ ಹೋಗ್ಬೇಡ. ಹುಡುಗಿಗೆ ಆಗಿದ್ದಾಗಿ ಹೋಗೈತಿ, ಈಗ ಅದನ್ನ ಬೆಳೆಸ್ಕೊಂಡು ಕುಂದ್ರದು ಉಪಯೋಗ ಇಲ್ಲ. ಲಗ್ನ ಆಗಿ ಬಂದಾನ, ಈಗ ಅವ್ನ ನೆಮ್ಮದಿಯಾಗಿ ಇರಾಕ್ ಬಿಡು. ಅವ್ನ ಪಾಡಿಗೆ ಅವ ಏನ್ ನಾವು ಮಾಡೋದ ಅವ ಮಾಡ್ಕೊಂಬಂದಾನ, ಅವೇನ್ ಏನ್ ಅಂತಿಂತದಲ್ಲ, ಚಲೋ ಹುಡುಗಿನ ಮಾಡ್ಕೊಂಬಂದಾನ ಅಂತ ಹೇಳಿದ್ನೇ ಹೇಳಿದ್ದಿಲ್ಲ ನಿನಗೆ. ಆ ಆದ್ರೂ ನೀನ್ ನಿಂದ್ರಿಸ್ಕೊಡ್ದಂಗೆ, ನೀರು ಕುಡಿಸ್ಕೊಡ್ದಂಗೆ, ಆ ಹುಡುಗ ನೆಮ್ಮದಿ ಇಲ್ದಂಗೆ ಮಾಡಿ ಕಡಿಗಿ ಆ ಹುಡುಗಿ ಮನಿ ಬಿಟ್ಟು ಹೋಗಂಗ್ ಮಾಡಿದಲ್ಲ. ಜೊತೆಗೆ ನನ್ನ ಮಗನೂ ಹೋಗ್ಬಿಟ್ನಲ್ಲ. ಆ ಇದಕ್ಕ ಸಾಕಿದ್ದೇನ, ಇದಕ್ಕ ಬೆಳೆಸಿದ್ದೇನ? ಮಗ ಮನಿ ಬಿಟ್ಟು ಹೋಗೋತ್ ನಿನ್ನ ಕಳ್ ಚೂರು ಅನ್ಲಿಲ್ಲ, ನಿನ್ನ ಕಳ್ ಕತ್ತರಿಸ್ಲಿ ಚೂರು ಅನ್ಲಿಲ್ಲ ನಿನಗ? ಅಬ್ಬಾ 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 ಅಬ್ಬಾ, ಅದು ಎಂಥ ರೊಕ್ಕ ಬಂಗಾರ ವರದಕ್ಷಿಣೆ ಆಸೆ ನಿನ್ನಲ್ಲಿ ತುಂಬಿರ್ಬೇಕು. ಎಷ್ಟು ನಿನಗೆ ಹೇಳಿದ್ನಲ್ಲ ನಾನು, ಸುಮ್ನಿರು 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 ಅಂತೇಳಿ, ಸುಮ್ಮನೆ ಯಾಕಿರ್ಲಿಲ್ಲ ನೀನು?
ಅಲ್ರಿ, ನಿಮ್ ಕಣ್ಣಿಗೆ ನಾ ಕೆಟ್ಟ ಕಾಣಕತ್ತೇನ ಮೊದಲಿಗೆ? ನಾಟಕ ಮಾಡಿದ್ರಿ ಇವ್ರು, ನಾಟಕ ಮಾಡ್ಯಾರ ಅವ್ರ ತಾಯಿ ಮಗಳು ಎಲ್ಲಾರು ಸೇರಿ. ಆ ಮುದಿಕ್ ಬಂದ್ ಬೇಕಂತ ಬಾಯ್ ಮಾಡೈತಿ ಇಷ್ಟ ದಿನ ಇಲ್ಲದ ಇವಾಗ. ನನಗ ಅರ್ಥ ಆಗ್ಲಿಲ್ಲ ಇದು. ನನ್ ಮಗ ನೋಡ, ಆಕಿ ಎದಾಳಲ್ಲ, ಆಕಿ ಬೆಂಟ್ಲಿ ಕರ್ಕೊಂಡು ಹೋಗೇ ಬಿಟ್ಲ.
ಚಪ್ಪಲ್ ತಗೊಂತಾನೆ ಹಂಗ ಅಲ್ಲ, ಏನಾಗೈತಿಲ್ಲ ಅಂತ ನನಗೆ ಗೊತ್ತಿಲ್ಲ ಅಂತ ಮಾಡಿ ಏನ? ಆ ಮನಿ ಬಿಟ್ಟು ಹೋಗಂದಕ್ ನೀನ. ಈ ವಿಚಾರ ಎಲ್ಲ ನನ್ನ ಕಿವಿಗೆ ಮುಟ್ಟೈತಿ, ಆದ್ರ ನಾ ಹೇಳಾಕತ್ತಿಲ್ಲ. ಏನು ಮತ್ತೆ ಅವ್ರಂತೇಳಿ ಹೋಗಿ ಜಗಳ ತೆಗಿತಿ ಅಂತೇಳಿ. ಏನ ಮನಿ ಬಿಟ್ಟು ಹೋಗಂದಕ್ ನೀನ, ಅವಾಗ ಅವ್ನ್ ತಲೆ ಕೆಟ್ಟತಿ. ಮನಿ ಬಿಟ್ಟು ಹೋಗಂತ ಮನಿ ಬಿಟ್ಟು ಹೋಗಂತಿ, ಆತ್ ತಗೋ ನಿಂದು ಹಾಗೆ ಬಿಡ್ಲಿ, ನನ್ನ ಅವಶ್ಯಕತೆ ನಿನಗ್ ಬೇಕು, ನಿನ್ನ ಅವಶ್ಯಕತೆ ಅಲ್ಲ ನನಗ್ ಬೇಕಾಗಿರೋದು. ಏನ ಹೊಕ್ಕನ್ ನಾ ಮನಿ ಬಿಟ್ಟು ಅಂತ ಹೋಗ್ಯಾನವ. ಸುಳ್ಳು ಸುಳ್ಳು ಮಗಳತಿ, ಮಾತೆತ್ತಿದ್ರ ಸುಳ್ಳು ಹುಟ್ಟಕ್ಕೆ ಸುಳ್ಳಿಗೆ ಹುಟ್ಟಿ ನೀನು, ಹಂಗ ಅಲ್ಲ. ಮತ್ತ ಮನಿಗೆ ಅವಾಗ ಮದ್ವೆ ಮಾಡ್ಕೊಂಬಂದಾಗ ಎಷ್ಟು ಸುಮ್ಮನಿರಂದೆ ನಿನಗೆ. ಹಾ ಮನಿ ಬಿಟ್ಟು ಹೋಗಂದಿ, ಪಾಪ ನನ್ನ ಮಗ ಅವಾಗ ಹೋಗ್ಲಿಲ್ಲ, ಬೇಡವ ಹೋಗುದಿಲ್ಲ ಅಂದ. ಈಗ ಮನಿ ಬಿಟ್ಟು ಕಳ್ಸಿ ಆ ಹುಡುಗನ, ಎಲ್ಲಿ ಹೋಗ್ಯಾನೋ, ಎಲ್ಲಿ ಅದಾನೋ, ಏನು ಮಾಡ್ತಾ ಅದಾನೋ, ಆ ಹೆಂಡತಿ ಕರ್ಕೊಂಡು ಯಾಕೆ ಹಿಡಿದು ಬಿಡ್ದ ನಿಂತಾನೋ, ಅವ್ನ್ಗೆ ಯಾರ ಗೊತ್ತದಾರ ಏನು, ಅವ ಏನು ಏನೋ ಮತ್ತೆ ಮನಿಗಳದಾವ, ಎಲ್ಲಿ ಹೋಗ್ಯಾನವ? ನಿನ್ನ ಸಗಣಿ ತಿನ್ನಕ್ಕೆ ನೀನು ಇಷ್ಟು ನಿನ್ನ ನಾಲಾಯಕಿ ಆಗಿಬಿಟ್ಟೆಲ್ಲ ನೀನು. ಆ ಅಬ್ಬಾ ಅಬ್ಬಾ ಅಬ್ಬಾ, ನೀನು ಏನ ಮಾಡಿದ್ದೆ ಬಿಡು. ನಾನು ತಾಯಿಯಾಗಿ ನಿನಗೆ ಹೆಂಗೆ ಕಳ್ಳು ಬಂದಿದ್ದಿತ್ತು, ನಿನಗೆ ಹೆಂಗೆ ಮನಸ್ಸು ತಡೆದಿದ್ದಿತ್ತು, ಮಗ ಮನಿ ಬಿಟ್ಟು ಹೋಗೋತ್ನ ಮನಸ್ಸು ಹೆಂಗೆ ತಡಿತ ನಿನಗೆ? ನಿನಗೆ ಏನು ಅನ್ನಿಸ್ಲಿಲ್ಲನ? ರೊಕ್ಕ ಬಂಗಾರ ಅಷ್ಟು ಮುಖ್ಯ ಆಗಿಬಿಡ್ತಾನೆ ನಿನಗೆ. ಆ ಹುಡುಗಿನಷ್ಟು ನಿಂದ್ರಿಸ್ಕೊಡ್ದಂಗೆ ಮಾಡಿದಿಲ್ಲ ನೀನು. ಏನಾಗಿತ್ತ ಆ ಹುಡುಗಿ? ಏನಾಗಿತ್ತ ಆ ಹುಡುಗಿ? ಚಂದ ಇದ್ಲಿಲ್ಲ? ಆ ಏನು ಹಂತಿಂತಕ್ಯಾ ಚಲೋ ಮಂತಿ ಅಂದಿಂದನ ಬಂದಿದ್ಲ, ರೊಕ್ಕ ತಂದಿಲ್ಲ, ಬಂಗಾರ ತಂದಿಲ್ಲ. ಬಂಗಾರ ಯಾರಿಗೆ ಬೇಕಾಗೈತಿ? ನಿನ್ನ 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 ಹೊಟ್ಟಿಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ ನೀನು, ಅಷ್ಟೇ ನನಗೆ ಅದಾರ್ಥ ಆಗೋಲ್ತು. ಏನ?
shantakka, ನಾ ಏನ್ ಸಿಟ್ಲೆ, ನಾ ಏನ್ ಹೊಡೆದಾಡಕ್ ಹೋಗೋದಿಲ್ಲ, ನೀ ಸ್ವಲ್ಪ ಸುಮ್ಮನೆ ಇರುವ. ಸಮಾಧಾನಲೆ ಸಮಾಧಾನ ಇರು ಒಟ್ಟು. ಏನ ಇಲ್ಲಿ ಯಾಕೆ ಬಂದಿ? ಮತ್ತಿನ್ನೆಲ್ಲ ಹೋಗ್ಬೇಕಿತ್ತ, ಮಗಳು ಇಲ್ಲೇ ಇದ್ಲಲ್ಲ. ಮತ್ತೆ ಮಗಳ ಅತ್ತೆಲ್ಲ ದುರಾದೃಷ್ಟಕ್ ನೀನ. ನನ್ನ ಮಗಳು ಮನಿ ಬಿಟ್ಟು ಹೋಗಂತ ಕೆಲಸ ಏನ್ ಮಾಡಿದ್ಲು? ಆ ಮನಿ ಬಿಟ್ಟು ಹೆಂಗ್ ಕಳ್ಸಿದೆ ನೀನ್ ನನ್ನ ಮಗಳನ್ನ? ಈಗ ನನಗೆ ನನ್ನ ಮಗಳು ಬೇಕೀಗ. ಅಯ್ಯೇ, ಮಗಳು ಓಡಿ ಲಗ್ನ ಮಾಡ್ಕೊಂಡಾಗ ಮತ್ತೆ ಮಗಳಿಗೆ ನನಗೆ ಸಂಬಂಧ ಇಲ್ಲ ಅಂದಿ, ಈಗ ಮತ್ತೆ ಯಾಕೆ ಬಂದಿ? ಆ ರೊಕ್ಕ ಬಂಗಾರ ಬಾಂಡೆ ಸಾಮಾನ ಒಡವಿ ವಸ್ತ್ರ ಕರಾಳೆ ಕರಿಯಾಕ ಕಳ್ಸಾಕ ಯಾವ್ದು ಸಂಬಂಧ ಇಲ್ಲ. ಆದ್ರ ಮಗಳು ಮಾತ್ರ ಮನಿ ಬಿಟ್ಟು ಹೋಗ್ಯಾಳ ಅಂತ ಕರಿಯಾಕ ಹೇಳಕ್ ಬಂದಿ ಏನ್ ಈಗ? ಆ ಇಂಥವೆಲ್ಲ ನನ್ನಂತೆಲ್ಲ ಹೇಳ್ಬೇಡ. ಮನಿ ಬಿಟ್ಟು ಹೋದ್ರ ಗಂಡ ಕುಟ್ಟು ಹೋಗ್ಯಾಳ, ಗಂಡ ಹೆಂಡತಿ ಕೂಡ ಹೋಗ್ಯಾರ. ನಾನ್ ಯಾಕೆ ಮನಿ ಬಿಟ್ಟು ಹೋಗನ್ಲಿ? ಅಕ್ಕಿ ತಿಂಡಿ ಹೆಚ್ಚಾಗಿ ಆಯ್ಕೆ ಹೋಗ್ಯಾಳ ಗಂಡನ್ ಕರ್ಕೊಂಡು. ಆ ಎಲ್ಲದರ ಹುಡುಕೋ ಹೋಗು. ಆ ಬಾರಿ ಬಿಡು ನಿಮ್ದು. ಏನ ಏನ್ ನನ್ನ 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 ಏನ್ ನನ್ ಕುಟೇನ್ ನಿಮ್ದು?
ನನ್ನ ಮನೆ ಬಾಕ್ಲಕ್ಕೆ ಯಾವಕಿನ ಬರಾಕೋಬೇಡ್ರಿ ಮಾತಾಡಕಿಲ್ಲ. ಆ ಆಟ ಹಚ್ಚಿರೇನ ಇಲ್ಲಿ? shantakka ಕರ್ಕೊಂಡ್ ನಡ್ದು ಬಿಡ ಈಕಿನ್ನ. ಲೆಕ್ಕದಂತ ನೋಡಿದ್ರೆ ನಾ ಬರ್ಬೇಕಿತ್ತ ನಿಮ್ಮ ಈ ಬಾಕ್ಲಕ್ಕ. ನನ್ನ ಮಗ ಮನಿ ಬಿಟ್ಟು ಹೋದ ನಿನ್ನ ಮಗಳಿಂದ ಅಂತೇಳಿ ನಾನು ಹೋಗ್ಲಿ ಬಿಡ ಅಂತ ಇಲ್ಲಿ ಬಂದ್ರೆ ವಾಪಸ್ ಮತ್ ನಾಟಕ ಮಾಡ್ತೀರನ್ನ? ಬರ್ತಾರ ಹೋಗ, ಅವ್ರೇನ್ ಸಣ್ಣ ಹುಡ್ರಲ್ಲ, ಓಡೋಗಿದ್ರಲ್ಲ ಇಬ್ರು ಮದಿ ಮಾಡ್ಕೊಳಕ್ ಅವಾಗ ಹೋಗಿದ್ರೆ ಏನ್ ಮಾಡ್ತಿದ್ರಿ? ನೋಡ, ಇಂಥ ಅಡ್ಡಿ ಬಡ್ಡಿ ಇಲ್ದ ಮಾತಾಡಕ್ ಹೋಗ್ಬೇಡ ನೀನು ಚಂದ್ರವ್ವ. ಮನಿ ಬಿಟ್ಟು ಕಳಸ ಮಟ್ಟ ಕಳಸಿ ಆ ಹುಡುಗಿನ ಸಮಾಧಾನ ಇಲ್ದಂಗ ನೀನ ಈಗ ನೀನ್ ಇಷ್ಟು ನಾಟಕ ಮಾಡ್ತೀಯಲ್ಲ ನೀನು. ಏನ್ ಮಾಡಿದ್ಲ ನನ್ನ ಮಗಳ ಅಂತ ಅನ್ಯಾಯ? ಲಗ್ನ ಮಾಡ್ಕೊಳಕ್ ಬಿಟ್ರೆ ಏನ್ ಅನ್ಯಾಯ ಮಾಡಿದ್ಲಕ್ಕಿ ನಿನಗ? ಆ ಆಗ್ಲಿ ಆಗ್ಲಿ, ಇಷ್ಟ ಅಡ್ಡು ಉರಿತಿಯಲ್ಲ ನೀನು. ನೋಡ್ತಿರು ನೋಡ್ತಿರು, ನನ್ನ ಮಗಳ ಕಾಲಿಗೆ ಬೀಳ್ತೀನಿ ನೀನು. ಅವ್ವಾ ಅವ್ವಾ, ಒಲ್ಲಿ ಬಿಡು, ನಾನು ನಿನ್ನ ಮಗಳ ಕಾಲಿಗೆ ಬೀಳ್ತಾನಂತ ಹರ್ಕತ್ ಬಿದ್ದತ್ ನೋಡ್ ನನಗೆ ನಿನ್ನ ಮಗಳ ಕಾಲಿಗೆ ಬೀಳಾಕ. ಹಾ, ಬರ್ದಿಟ್ಕೋ ಇದನ್ನ, ನಿನ್ನ ಮಗಳ ಕಾಲಿಗೆ ಬೀಳ್ತಾನಂತ. ಯಾಕ ನನಗೇನ್ ಯಾರು ದಿಕ್ಕಿಲ್ಲ ಅಂತ ಮಾಡಿ ಏನ? ನೋಡು, ಅಕ್ಕತಿ ಅಕ್ಕತಿ ಅಂತದೆಲ್ಲ ಅಕ್ಕತಿ, ಅವಾಗ ಗೊತ್ತಾಕ್ಕತಿ ಎಂತ ನಾಲಾಯಕಿ ನೀನ್ ಅಂದ್ರ ನೀನ. ನನಗೇನ್ ಹೇಳ್ತಿ? ಆ ಮುದಿಕ್ ಬಂದ್ ಬಾಯ್ ಮಾಡಿದ್ಲಲ್ಲ ಆಕಿಗೆ ಹೇಳೋಗು. ಆ ಮಗಳ ಓಡೋದಕ್ಕಿ ಮೊಮ್ಮಗಳನ್ನ ಇಟ್ಕೊಂಡ್ ಕುಂತು ಇಲ್ಲಿ ಈ ಮೊಮ್ಮಗಳಿಗೆ ಇಷ್ಟ ಅಡ್ಸಟಿತಾಳಲ್ಲ. ಏಕ ಅವನ್ ಮಗ್ಗ ಹೌದಲ್ಲ ಈಕಿನೂ ಇರೋದು. ಅವನ್ ಮ್ಯಾಗ ಅಟ್ಟ ಜೀವ, ಈಕಿ ಮ್ಯಾಗ ಜೀವನ ಇಲ್ಲಲ್ಲ ಮುದುಕಿ. ಯಾಕ ಏನಾಗೈತೆ ಗದ್ಲ? ಪರಕ ಪರಕ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ, ತಡಿ ತಡಿ ತಡಿ, ಮಾತಾಡನ್ ತಡಿ.
ಏ ಏ ಎದಕ್ ಹಂಗ ನಾಲ್ಗಿ ಊಟ ಬಟ ಬಿಟ್ಟು ಮಾತಾಡ್ಕೊಂತ ನಿಂತಿ? ತಣ್ಣಗಿರು.
ಹುಷಾರ್ಯವ, ಸೌಕಾಶಾಗಿರು. ಏನೋ ದಡಬಡ ದಡಬಡ ಓಡಾಡ್ಬೇಡ. ಇಲ್ಲಿ ಹೆಂಗಿದ್ದೆ ಅಲ್ಲಿ ಹಂಗ ಇರು. ಏನು ಆಮೇಲೆ ಯಾವುದು ಚಿಂತೆ ಮಾಡಬೇಡ, ಇಲ್ಲೆಲ್ಲರೂ ಆರಾಮಿರ್ತಾರ. ಆರಾಮ ಮನೆತನ ಮುಗಿಸ್ಕೊಂಡು ಬಾ ಮಗಳ. ಬರ್ತೇವೆ ಅವ ನೀವು ಹಡದಿಂದ. ಹ್ಞೂ ಅಮ್ಮ, ಯಾಕೋ ಗೊತ್ತಿಲ್ಲಮ್ಮ, ಈ ಸಲ ಭಾಳ ಒಂಥರ ಹೆದರಿಕೆ ಆದಂಗೆ ಭಯ ಆದಂಗೆ ಅನ್ಸಕತ್ತೈತಿ. ತೋ, ಏನೂ ಆಗೋದಿಲ್ಲ, ಚಿಂತೆ ಮಾಡಬೇಡ. ಇಂಥ ಟೈಮ್ನಾಗ ಇವು ಹೆದರಿಕೆ ಗಿದ್ರಿಕೆ ಎಲ್ಲ ಸಹಜ ಇವು, ಏನು ಎಲ್ಲ ಆಗುವ ಇವು. ಅದಕ್ಕಾಗಿ ಚಿಂತೆ ಮಾಡಕ್ಕೆ ಹೋಗಬೇಡ, ಏನಾಗೋದಿಲ್ಲ, ದೇವರದಾನ. ಸುಸೂತ್ರ ಹೆರಿಗೆ ಕತಿ, ಹೆದರಬೇಡ. ನಮ್ಮ ಧೈರ್ಯನ ನಮ್ಮನ್ನು ಕಾಪಾಡ್ತೈತಿ. ಹ್ಞೂ ಅಮ್ಮ, ನೀವು ಹುಷಾರಿ, ಮಾವಾರು ಹುಷಾರು. ನಾ ಹೋಗಿ ಬರ್ತೇನಮ್ಮ ಹಂಗಾರ. ಹ್ಞೂ ಅಮ್ಮ, ಹೋಗಿ ಬರ್ತೇನೆ. ಮಾವಾರಿಗೆ ಒಂದು ಮಾತು ಹೇಳ್ರಿ. ನಾ ರೀ ಸರ್ಕೋರಿ, ಅತ್ತಿಯರ್ ಕಾಲ್ಸ ಮಾಡ್ತೇನೆ. ಏ ಬೇಡ ಬೇಡ ಬೇಡವ, ಬೇಡ. ಕಾಲ್ಸ ಮಾಡೋದೇನೈತಿ, ಇಷ್ಟು ತುಂಬ ಹೊಟ್ಟೆಲಿದ್ದು ಬೇಡವ ಮಗಳ, ಬೇಡ. ನನ್ನ ಆಶೀರ್ವಾದ ಇರ್ತೈತಳವ, ನಿನ್ನ ಮ್ಯಾಗಿಲ್ದ ಇನ್ಯಾರ ಮ್ಯಾಗಿರ್ಲಿ. ಏನು ಏನು ಹೆದ್ರಾಕ್ ಹೋಗ್ಬೇಡ, ಚಿಂತೆ ಮಾಡ್ಬೇಡ, ಎಲ್ಲ ಸುಸೂತ್ರ ಆಕತಿ. ಏನು
ಆತೋಬೆ, ಇಲ್ಲೇ ಮಾತುಕತಿನ ಹಾಕವ. ಮತ್ತ ಹೊತ್ತಕೈತಿ ಹೋಗಷ್ಟೊತ್ತಿಗೆ. ಆ ಮೊದ್ಲ ಬಿಸಿಲಾಗ ಕರ್ಕೊಂಬರ್ಬೇಡಪ್ಪ, ಬಿಸಿಲು ಚಲೋ ಇರಂಗಿಲ್ಲ, ಎದ್ದಂತ ಏಳೆ ಅಂತಿರ್ತಾರ ಅತ್ತಿಯರು. ಮತ್ ನೀ ನೋಡಿದ್ರೆ ಬಿಸಿಲಾಗ ಹೋಗ್ಬೇಡ್ರಿ ಅಂತಿ, ನೋಡಿದ್ರೆ ಮಾತಾ ಮುಗಿವಲ್ವ ನೀವು. ಬರ್ತೇವೆ ತಗೋ ನಾವು, ಅತ್ತಿ ಸೊಸಿ ಮಾತಾ ಮುಗಿವಲ್ವಲ್ಲ ನೀವು.
ಆತಪ್ಪ, ಏನ ಹೇಳ್ಬೇಕು ಅನ್ನಿಸ್ತಷ್ಟೇ. ಅತ್ತಿಯರ, ಭಾಳ ಕೆಲಸ ಮಾಡಿ ತ್ರಾಸ ತಗೊಳಕ್ ಹೋಗ್ಬೇಡ್ರಿ. ಮನ್ಯಾಗ ಇವ್ರು ಅತ್ತಿಗೆ ಮಾರು ಇರ್ತಾರಲ್ಲ, ಏನು ಊರ್ಗ್ ಹೋಕಾರ? ಇರ್ತಾಳವ, ಇರ್ತಾಳ, ಆಕಿನೂ ಇರ್ತಾಳ. ಏನು ಊರ್ಗೋಕಳ ಗೊತ್ತಿಲ್ಲ ನನಗೂ. ಏನವ ಚಿತ್ಗಡ್ಕ ಇರ್ಬೇಕು ಇರ್ಬೇಕಂತಾಳ, ಒಲ್ಲೆ ಅಂತಾಳ. ಏನು ಆಕಿಗೆ ಬಿಟ್ಟಿದ್ದು, ನಾ ಏನು ಹೇಳಕ್ ಹೋಗುದಿಲ್ಲ. ಇದ್ರೆ ಚಲೋ, ಇಲ್ಲಂದ್ರೆ ನಾ ಮಾಡ್ಕೋತೀನಿ. ಹಾಳು ಕಾಳು ಅದಾವು, ಏನು ನಾ ಒಬ್ಬಂಟಿಗೆ ಅಲ್ಲ ಏನಲ್ಲ. ಹ್ಞೂ ಸರಿ ಅಮ್ಮ. ಸಾವಕಾಶ ಕರ್ಕೊಂಡು ಹೋಗ್ಲಾ, ಹುಷಾರಿ. ಹೊತ್ತಾತಂದ್ರೆ ಇರೋದಾದ್ರೆ ಇರು, ಇವತ್ತೊಂದಿನ ಇದ್ದು ನಾಳೆ ಬೆಳಗ್ಗೆ ಬಾ, ನಡಿತೈತಿ. ಏನು ಪುರ್ಸತ್ತಿಲ್ದಂಗೆ ಓಡಿ ಬರ್ಬೇಡ.
ಹ್ಞೂ ಆತು ಬೇ, ಆತ, 4 ದಿನ ಇದ್ದ ಬರ್ತಾನತ.
ನೋಡಿ ಇಂಥ ಮಾತು ಆಯ್ತು.
ಹ್ಞೂ ನಡಿ.
ಹುಡುಗ್ರಿ?
ಅದಾನಲ್ಲಿ ಬಾಗಲಾಗ ಆಡಕತ್ತಾನ, ಕರ್ಕೊಂಡು ನಡಿ ಅವನು. ಗಾಡಿ ಹತ್ ನಡಿ, ಪಟ್ನ ಹೊತ್ತಕತಿ.
ಅಮ್ಮ, ಹೋಗಿ ಬರ್ತೀನಿ. ಹ್ಞೂನವ, ಹೋಗ್ಬಾ. ಹುಡುಗಿಲ್ಲದಂಗ ಮನಿ ಬಣ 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 ಅನಿಸ್ತತವ ಯಾವತ್ತಾಗ. ನನ್ನ ಮೊಮ್ಮಗನ್ ಬಿಟ್ಟು ಹೆಂಗಿರ್ತಾನೆ ಏನೋ ನನ್ನ ತಗ. ಯಾಕಂದ್ರೆ ಹೊತ್ತೊಂಟ್ರ ಹಿಂದ ಮುಂದೆ ಓಡಾಡ್ತಿರ್ತಿತ್ತು. ಈಗ ನೀನು ಅಲ್ಲಿ ಹೊಂಟಿ, ಆ ಹುಡುಗನು ಅಲ್ಲೇ, ಒಂಥರ ಮನಿ ಬಿಕೋ ಅನಿಸ್ತತವ ಯಾವತ್ತಾಗ. ಆಯ್ತು, ಹೋಗ್ಬರ್ರಿ. ನೋಡೋಣ, ಆತಂದ್ರೆ ನಿಮ್ಮ ಮಾವನ್ ಕರ್ಕೊಂಡು ನಡ್ದಿಂದಾಗ ಬಂದು ಬಂದು ಹೋಗ್ತಿರ್ತೇನೆ. ಬರ್ಕೊಂತ ಹೋಗ್ಕೊಂತೀರಮ್ಮ ನೀವು. ಹ್ಞೂ, ಬರ್ಲಮ್ಮ. ಹ್ಞೂ, ಹುಷಾರು ನೋಡು, ಉಡಾಳ್ದಾನ ಹುಡುಗ. ಎತ್ತಾಗಿತ್ತಾಗ ಆಡಕ್ಕೆ ಹೋಗಿ ಎಲ್ಲಾರು ಬಿದ್ದಿದ್ದಾನು. ಒಂಚೂರು ಲಕ್ಷ ಕೊಡುವ. ಅಲ್ಲಿ ನಿಮ್ಮ ಮನೆ ಕಡೆ ಹಿಂಭಾಗ ಒಂದು ಹಳ್ಳ ಐತಲ್ಲ, ಅಲ್ಲಂತೂ ಭಾಳ ಹುಷಾರಿರು. ನೀ ಆ ಹುಡುಗ ಅಲ್ಲಿ ಹೋಗಾಕ್ ಬಿಡ್ಬೇಡವ ಯವ್ವ. ಏನು ಅರ್ಥ ಆತಿಲ್ಲ? ಹ್ಞೂ ಅಮ್ಮ. ಹ್ಞೂ ಸರಿ, ಭಾಳ ಜಾಕಿಂದಿರ್ಬೇಕು ನೋಡು. ಹ್ಞೂ ಸರಿ. ಬಾಲಡಿ ಹೊತ್ತಾತ್ರಿ, ಒಂಚೂರು ಹೋಗಿ.
ಏನು ಮಾಡತ್ತಿ ಅಡ್ಗೆ?
ಏನು ಮಾಡಲಿ? ರೊಟ್ಟಿ ಪಲ್ಯ, ಅನ್ನ ಸಾರು, ಮತ್ತು ಇದು ಕೊಬ್ಬರಿ ಚಟ್ನಿ ಒಂದಿಟ್ಟು ಜಜ್ಜಿಟ್ಟನಿ, ಮತ್ತೇನಿಲ್ಲ ಅಷ್ಟ.
ಏನಾರು ಸಿವಿಟಿ ಮಾಡ್ಬೇಕು ಬೇಡ, ನಮ್ಮ ತಂಗಿ ತಿಂತಿತ್ತು.
ಅಯ್ಯೇ, ಕೋಳಿ ಪಲ್ಯ ಮಾಡಿಟ್ಟನಲ್ಲ, ಅದನ್ನ ತಿಂತಾ ತಗೋರಿ. ಮತ್ತೇನು ಶಿವಿಡ್ ತಿಂತಾಳ? ಅಯ್ಯೋ ದೇವ್ರೆ, ಮಾವರ್ ತೊಗೊಂಬಂದಿಲ್ಲ, ಆಗಲ್ ಕೊಟ್ಟಿದ್ ನೋಡಿರ ಇಲ್ಲ?
ಹ್ಞೂ ಹೌದಲ್ಲ. ಹ್ಞೂ ಚಲೋ ಆತು ಇದು, ಬುಧವಾರಕ್ಕೂ ಅದಕ್ಕೂ ಭಾರಿ ಆತು. ನಾಳೆ ಉಳಿಬಾರ್ದು ನೋಡೋದು, ಮತ್ತು ಸುಳ್ಳ ನಾಳೆ ಉಳಿದ್ರೆ ಅವು ಬೈತಾಳ. ಇವತ್ತ ಎಲ್ಲ ತಿಂದು ಆಗಿ ಮಾಡ್ಬೇಕು.
ಅಯ್ಯೋ ದೇವ್ರೆ, ಅಲ್ಲ ಈ ತಂದಿರೋದ ಒಂದೊಂದುವರೆ ಕಿಲೋ ತಂದಾರ. ಈಗ ಮಧ್ಯಾಹ್ನ ಅಷ್ಟ್ರು ತಿಂದು ರಾತ್ರಿಗೆ ಒಂದು ಸ್ವಲ್ಪ ತಿಂದ್ರೆ ಮುಗ್ದ ಹೋತು, ತೊಳೆದಿಟ್ಟು ಮಕ್ಕೊಂಡ್ಬಿಡುದ ಬಾಂಡೆನ, ಹಾಗೆ ಹೋತಲ್ಲ. ರೀ, ಬಾಲೋಡಿ ಹೊತ್ತಾತ್ರಿ, ಒಂಚೂರು ಹೋಗಿ. ರೀ, ಬಾಲೋಡಿದು ಹೊತ್ತಾತ. ಹಾಂ, ಹುಡುಗನ್ ಸಾಲ್ ಬಿಡ್ತಾ ಏನ, ಒಂಚೂರು ಹೋಗಿ ಕರ್ಕೊಂಬರ್ರಿ.
ಅಲ್ಲ, ನೀನ ಹೋಗೋ ಮರೆ, ನಾ ಎಲ್ಲಿ ಹೋಗಾಕ್ ಹೋಲಿ? ಆ ಟೀಚರ್ಸ್ ಇರ್ತಾರೆ, ನಂಗೆ ಒಂಥರ ಹೆಣ್ಮಕ್ಳು ಇದ್ರಿಗೆ ಮಾತಾಡಕ್ಕೆ ಮುಜುಗರ ಆಕತ್ತೀವಿ ಮರೆ ಆತಾಗ. ನಾವಲ್ಲೇ, ನೀನ ಹೋಗು.
ಅಲ್ಲ, ಒಂದಿಟ್ಟು ಕರ್ಕೊಂಬರ್ರಿ ಅಂದ್ರೆ ಒಲ್ಲೆ ಅಂತೀರಲ್ರಿ. ನೀನ ಹೋಗಂದ್ರೆ ಹ್ಞೂ ಹಂಗ್ಯಾಕೆ ಮಾಡ್ತೀವಿ? ಒಟ್ಟು ಕರ್ಕೊಂಬರ್ರಿ. ನನ್ನ ಮನೆ ಕೆಲಸ ಏನು ತುಸ ಅದಾವನ? ಇವೆಲ್ಲ ಮಾಡ್ಕೋಬೇಕು, ಮತ್ತೆ ನಾನು ಅದನ್ನು ಹೋಗಿ ಹುಡುಗನ ಕರ್ಕೊಂಬರ್ಬೇಕಂದ್ರೆ ತೀರಾ ಅಷ್ಟಾಗೋದಿಲ್ಲ ನಿಮ್ಗೆ. ಟೀಚರ್ ಏನು ನಿಮ್ಮನ್ನ ಗಟ್ಟಿ ಹಿಡ್ಕೋತಾಳನ? ಹೋಗ್ತೀರಿ, ಹುಡುಗನ್ ಕರ್ಕೋತೀರಿ, ಬರ್ತೀರಿ, ಅದು ಒಂದು ತ್ರಾಸ ಅಲ್ಲ ನಿಮ್ಗೆ.
ಅಲ್ಲ ಮರೆ, ಆತಾಗ ಒಳಗೆ ಕೂತಿರ್ತಾನ ಅಲ್ಲಿ, ಆಕೆ ಟೀಚರ್ಗೆ ಹೇಳಿ ಕರ್ಕೊಂಬರ್ಬೇಕು. ಆಯ್ತು, ಕರ್ಕೊಂಬರ್ತೇನೆ. ಈಗ ಎದಕ್ಕೆ ಹುಡುಗರ್ನ ಬಾಲಡಿ ಗಿಲಡಿ ಅಂತ ಕಳಿಸ್ತೀರಿ ನಾನು ಇವತ್ತಾಗ? ಆಯ್ತು ತಗೋ, ಹೋಕನಿ.